ಅಮ್ಮು ಅಮ್ಮು ಬಾಯ್ಲಿ.
ನೋಡಿ ಆಂಟಿ, ಇವಾಗ ಗೊತ್ತಾಯ್ತದ ಇವ್ರ ಬಂಡವಾಳ ಎಲ್ಲ, ಇವ್ರ ಬಂಡವಾಳ ಎಲ್ಲ ಈಗ ಗೊತ್ತಾಯ್ತದ ನೋಡಿ. ಅಜ್ಜಿ ಕರ್ದ ಅಜ್ಜಿ, ನಾನು ಇತ್ಲು ತವಿದ್ದೆ, ಅದು ಏನೋ ಗಿಡ ಹಾಕಿದ್ದಲ್ಲ, ನೀರ್ ಹಾಕ್ತಾ ಇದ್ದೆ. ಬಿತ್ರಿ ನಮ್ಮನೆಗ್ ಬೆಂಕಿ ಇಟ್ಬಿಟ್ಟು ಇವ್ರ ಮನೆ ಗಿಡಕ್ ನೀರ್ ಹಾಕತಾ ಇದ್ಲಂತೆ.
ರಮ, ಇವಳು ಬಾಯ ಮುಚ್ಕೊಂಡಿದ್ದ ಇರಕ್ಕೆ ಹೇಳ್ಬಿಡು. ನಂಗೆ ಸಿಟ್ಟು ಹತ್ತಿರ ಅಷ್ಟೇ. ಇವಾಗ ಏನ್ ಮಾಡ್ತೀನೋ ಗೊತ್ತಿಲ್ಲ.
ಏನಮ್ಮ ಏನ್ ಮಾಡಿ ಅಂತ, ಏನ್ ಮಾಡ್ತೀಯ ಏನ್ ಮಾಡ್ತೀಯ ಮುಟ್ ನೋಡು, ಮಾಡ್ತೀನಿ. ರಧೆ ಬಾಯಿ ತೆಗೆ, ಮಾತಾಡ್ತಾ ಇಲ್ವಾ? ನಾ ಮಾತಾಡ್ತಾ ಇದ್ದಿ ತಾನೇ, ಸುಮ್ನೆ ನಿಂತ್ಕೊ ನೀನು. ನೀನೇನ್ ಹಿಂಗಟ್ಟಿವಳೆ, ಸುಮ್ನಿರು. ಅವಳೆ ಇವಾಗ ಹೇಳ್ತಾಳಲ್ಲ, ಅವಾಗ ಎಲ್ಲ ವಿಷಯ ಗೊತ್ತಾಗ್ತದೆ. ನೀನ್ ಯಾಕೆ ತಲೆ ಕೆಡ್ಸ್ಕೊತಾ ಇದೀಯ? ಸುಮ್ಮನೆ ನನ್ ಕಡೆಗೆ ನಿಂತ್ಕೊ ನೀನು, ಮಾತಾಡ್ಬೇಡ. ಚಿಕ್ಕರಂಗಕ್ಕ ಅದೇನ್ ಕೇಳು ನಿನ್ ಮಾಮ ಮಗಳ ಹತ್ರ, ಅದೇನ್ ಹೇಳ್ತಾಳೆ ನಾವು ಕೇಳಿಸ್ಕೊಂಡೇ ಬಿಡ್ತೀವಿ. ಹಾ ಏ ಕೇಳು ಕೇಳು, ಸಾಕ್ಷಿಗೆ ನಾನೇ ಇದ್ದೀನಿ ಇಲ್ಲಿ, ಅವ್ರು ನೋಡಿದ್ದ.
ಅಮ್ಮು, ನಾನು ಏನ್ ಕೇಳಿದ್ರು ನಿಜ ಹೇಳ್ಬೇಕು, ಸರಿನಾ?
ಹ್ಞೂ ಅಜ್ಜಿ, ನಿಜನೇ ಹೇಳ್ತೀನಿ. ಏ ಯಾಕೆಲ್ಲರೂ ಹಿಂಗ್ ಜಗಳ ಮಾಡ್ತಾ ಇದ್ದೀರಾ? ಏನಾಯ್ತು? ಅವ್ವ ಬೋಲರೆ ಹೆಣ್ಣು ಕಡೆ ನೀನು ಬೋಲೆ ಇದೆಯಾ ಏನಾದ್ರೂ? ಓಹೋ ಹೋ ಹೋ, ಅಲ್ಲ ಏನು ಗೊತ್ತಿಲ್ದೊಳಗೆ ನಾಟ್ಕಾಡೋದ್ ನೋಡು ನಾಟಕವೇ. ಅವ್ವ ಅವ್ವ, ನಿನ್ನೇನೋ ಅನ್ಕೊಂಡಿದ್ದೆ ಕಣೆ ಅಮೂಲ್ಯ, ಏನೋ ಅನ್ಕೊಂಬಿಟ್ಟಿದ್ದೆ. ಈ ಬಿಡು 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 ಚಿತ್ರಂಗಕ್ಕ, ನಿನ್ ಮೊಮ್ಮಗಳು ದಿಟ್ಟವಾಗ್ಲೂ ಸುಳ್ಳು ಹೇಳ್ತಾವಳೆ. ಹಾ ಏನು ಗೊತ್ತಿಲ್ಲ ನಂಗೆ ನಾಟಕ ಆಡ್ತಾವಳಲ್ಲ, ಯವ್ವ ಬಿಡು.
ಅಂದ್ರಮ್ಮ, ನನ್ನ ಮೊಮ್ಮಗಳ ಮೇಲೆ ಇಲ್ಲುದೇ ನೀನು ಹೇಳ್ಬೇಡ ಈಗ, ಸುಮ್ಮನೆ ಇರು ಕೇಳತಕ. ಏನ್ ಎಲ್ಲರೂ ಸೇರ್ಕೊಂಡು ಹಿಂಗೆ ನನ್ನ ಮೊಮ್ಮಗಳ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಲ್ಲ, ಏನ್ ಸಿಗ್ತದೆ ನಿಮ್ಗೆ ಎಲ್ಲರಿಗೂ? ಏನ್ ಸಿಗ್ತದೆ ಅಂತ?
ಅಲ್ಲ ಕಣ್ ಚಿಕ್ಕನಂಗಕ್ಕ, ನಿಮ್ಮ ಮೊಮ್ಮಗಳಿಗೆ ಎಲ್ಲಾ ವಿಷಯ ಗೊತ್ತದೆ, ನಾವ್ ಯಾಕೆ ಇಲ್ಲಿ ಬಂದ್ ಜಗಳ ಕಾಯ್ತಿದೀವಿ ಅನ್ನೋದು ಗೊತ್ತದೆ. ಅದೆಲ್ಲ ಗೊತ್ತಿದ್ರು ಈಗ ತಿರ್ಗವ ಹೆಂಗ್ ಕೇಳ್ತಾಳೆ, ಏನೋ ಗೊತ್ತೇ ಇಲ್ವೇನೋ ಇವಳಿಗೇನು ಸಂಬಂಧವೇ ಇಲ್ವೇನೋ ನಂಗೆ ಮಾತಾಡ್ತಾವಳಲ್ಲ ನಿಮ್ಮ ಅಮ್ಮಗಳು. ಆ ಅವಳ ಕಣ್ಣಲ್ಲಿ ಭಯ ಅದೇ, ಆದ್ರೆ ಮನ್ಸಲ್ಲಿ ಬಾಯಲ್ಲಿ ತೋರ್ಸ್ಕತಾ ಇಲ್ಲ, ಮಕ್ಕದಲ್ಲಿ ಅಷ್ಟೇಯ. ಹಾ ಅಮೂಲ್ಯ, ನೀನು ಒಂದಲ್ಲ ಒಂದಿನ ಇವತ್ತು ಸಿಕ್ಕಾಕೊಂಡಿದ್ದೆ ಇದ್ರುವ ಒಂದಲ್ಲ ಒಂದಿನ ಸಿಗಾಕತ್ತದಲ್ಲ, ಹೊರಗ್ ಒಳಗಡೆಗ್ ಬರ್ತದಲ್ಲ, ಆವಾಗ ಆವಾಗ ಮಾತಾಡ್ತೀನಿ, ಇವಾಗ ಏನು ಮಾತಾಡಕ್ ಹೋಗಲ್ಲ. ಹಾ ನನ್ ನನ್ನನ್ನೇ ಕೆಟ್ಟೊಳಂಗ್ ಮಾಡ್ತಾ ಇದ್ದೀರಾ ಅಲ್ವಾ? ಆ
ಏನವ್ರು ಹೇಳ್ತಿರೋದು? ಅದೇನ್ ಬಾಯ್ ಬಿಟ್ಟು ಮಾತಾಡು ಸುಮ್ಮು, ನಿಂಗೆ ನಿಂತ್ಕೊಬೇಡ ನೀನು. ಅಲ್ಲ, ನೀನು ಬೆಳಗ್ಗೆ ಯಾರನ್ನ ಮಾತಾಡ್ಸ್ತೆ? ಅದೇ ಇವಳ ಮಗುನ, ಅವನು ಯಾವನ ಗಣೇಶ, ಅವನನ್ನ ಮಾತಾಡ್ಸ್ಕೊಂಡಿದ್ದ ಎಲ್ಲರವೇ?
ಅಜ್ಜಿ ಅದು ಬಿಡು ಬಾಯಿ, ಅವಾಗ ಬಾಯಿ ಇವಾಗ ಮಾತೇ ಬರ್ತಾ ಇಲ್ಲ, ಮಾತಾಡು.
ನೋಡಿ, ನೀವ್ ಏನೇನೋ ಮಾತಾಡ್ತಾ ಇದ್ದೀರಾ. ನಂಗೆ ಸಿಕ್ಕಿದಂತೂ ನಿಜ. ಬೆಳಗ್ಗೆ ಅವ್ರು ಅಲ್ತಾವ್ ಸಿಕ್ಕಿದ್ರು. ಅದಾದ್ಮೇಲೆ ನಾ ಕಾಲೇಜ್ ಬಗ್ಗೆ ಏನಾರೋ ಹಿಂಗೆ ಮಾತಾಡ್ಕೊತಾ ಇದ್ದು. ಅಜ್ಜಿ, ನಿಂಗೆ ಗೊತ್ತಲ್ವೇನಜ್ಜಿ ನಾವಿಬ್ರು ಒಂದೇ ಕಾಲೇಜು ಅಂತ? ನಿನ್ನೆ ದಿವಸನೇ ಅವ್ರ ಅಜ್ಜಿನೂ ಬಂದು ಹೇಳ್ತಲ್ಲ ಅಜ್ಜಿ, ಆ, ನೀನ್ ಯಾಕಜ್ಜಿ ಹಿಂಗಾಡ್ತಾ ಇದೀಯ ಅವ್ರ ಮಾತೆಲ್ಲ ಕಟ್ಕೊಂಡು? ನ- ನಿಜವಾಗ್ಲೂ ನಾವು ಸುಮ್ನೆ ಹಂಗೆ ಫ್ರೆಂಡ್ಸ್ ತರ ಮಾತಾಡ್ದು. ಮಾತಾಡ್ಕೊಂಡು ಅದಾದ್ಮೇಲೆ ಆ, ಆ, ಈ ಆಂಟಿ ಬಂದು ಏನಾರೋ ಹಬ್ಬಿಸ್ತವ್ರೆ ಅಷ್ಟೇ ಕಣದಿ ನಡೆದಿದ್ದು, ಇನ್ನೇನು ಅಲ್ಲ. ಅವ್ವಾ, ಏನ್ ಸುಳ್ಳು ಹೇಳ್ತೀಯ, ಏನ್ ಸುಳ್ಳು ಹೇಳ್ತೀಯ ಈ ವಯಸ್ಸಿಗೆ ನೀನು? ಅವ್ವ ಯವ್ವ ಯವ್ವ, ಬಿಡು ಬಿಡು ಬಿಡು. ಅಲ್ಲ, ನನ್ ಕಣ್ಣಾರೆ ಕಂಡಿದ್ದ ನೀನು ಸುಳ್ಳು ಮಾಡ್ತಿದ್ಯಲ್ಲ ನೀನು. ಕಣ್ಣಿಗೆ ಕಟ್ಟಂಗ್ ಸುಳ್ಳು ಹೇಳ್ತಾ ಇದ್ಯಲ್ಲ ನೀನು. ನಿಮ್ಮ ಅವ್ವ ನಂಗೆ ನೀನು ಬಿಡು. ಹಾ.
ಏಯ್ ಚಂದ್ರಮ್ಮ, ಬಾಯ ಬಿಗಿಡ್ದು ಮಾತಾಡ ನಿನ್ನ ನಾಲ್ಗೆಯ. ಬಾಯ ಹೋದಂಗೆ ಮಾತಾಡಿದ್ರೆ ಸರ್ ಸರಿಯಾಗಿ ನನ್ನ ಕೈಲಿ ಮರ್ಯಾದೆ ಇಳ್ಸ್ಕೊತೀರ ಇಬ್ರುವ. ಹಾ, ಏ ನನ್ನ ಮೊಮ್ಮಗಳು ಏನೋ ನಿಂತ್ಕೊಂಡು ಒಂದು ನಿಮಿಷ ಮಾತಾಡಿದ ಮಟ್ಟಿಗೆ ಇಲ್ಲುದ್ದೆ ಇಲ್ಲುದ್ದೆ ಹಬ್ಬಿಸ್ಕೊಂಬತ್ತೀರಾ? ಆ ನಿಮ್ಗೇನು ಮಾಡಕ್ಕೆ ಆಮಿಲ್ಲ? ಆ ಕೆರೆಗೆ ಬದುಕಿಲ್ವಲ್ಲ, ಅದಕ್ಕೆ ಇಂತ ಹುಡಿಕೊಂಡು ಹುಡಿಕೊಂಡು ನಮ್ಮಂತ ಬಾಡೋದ್ ಮೇಲೆ ನಿಮಗೆ ಬತ್ತೀರಾ ಅಲ್ವಾ? ಆ ಇಲ್ಲುದ್ದೆ ಎತ್ಲಿಕ್ಕೆ ಕೊಟ್ಕೊಂಡು. ಏಯ್ ಏ ಇವಳೆ ನೋಡು, ನೀನು ಅಷ್ಟೇ. ನಿನ್ನ ಮಗ ಏನು ಸುರು ಸುಂದ್ರ ಅಲ್ಲ ನನ್ನ ಮಗಳು, ನನ್ನ ಮೊಮ್ಮಗಳು ನಿನ್ನ ನಿನ್ನ ಮಗ ಮೊಮ್ಮಗನಿಂದೆ ನಿನ್ನ ಮಗನಿಂದೆ ಬರಕ್ಕೆ. ಸುಮ್ಮನೆ ಇಲ್ಲುದೇ ವಿಷಯ ಎತ್ಕೊಂಡು ಊರಿಗೆಲ್ಲ ಕೆಟ್ಟ ಸುದ್ದಿ ಹಬ್ಬಿಸ್ಕೊಂಡು ನನ್ನ ಮೊಮ್ಮಗಳ ಮೇಲೆ ಇಲ್ಲುದೇ ಗೂಬೆ ಕೂರ್ಸಿರೇ. ಆ ಹಳೆ ಹಳೆ ತಕೊಂಡು ಹೊಡೆದು ಬಿಡ್ತೀನಿ ಅಷ್ಟೇ. ನನ್ನ ನನ್ ನನ್ಗೆ ಇಂಥ ತಕ ತಾಳ್ಮೆಗೆ ಇಲ್ಲದೆ ಇರದೆ ದೊಡ್ಡದು.
ಆ, ಏನ್ ಮಾತಾಡ್ತಾ ಇರೋದ್ ನೀನು? ನಿನ್ ಮೊಮ್ಮಗಳೇನು ಊರಾಗಿರೋ ತಿಬ್ರು ಸುಂದ್ರಿನಾ ಅವಳು ಹಿಂದ್ಗಡೆ ಬರಕ್ಕೆ? ಆ, ಇನ್ಮೇಲೆ ನನ್ನ ಮೊಮ್ಮಗನ್ ನನ್ನ ಮಗನ್ ಜೊತೆ ಒಂದ್ ನಿಮಿಷ ಮಾತಾಡಿರುವ ನಾನ್ ಸರಿಯಾಗಿ ಮರ್ಯಾದೆ ಮಾಡ್ಬಿಡ್ತೀನಿ. ನಿನ್ ಮೊಮ್ಮಗಳನ್ನ ನನ್ನ ಮಗನ್ ಮಮ್ ನನ್ನ ಮಗನ್ ಮಾತಾಡ್ಸ್ಬೇಡ ಅಂತ ಹೇಳು.
ಕೇಳಿಸ್ಕೊಂಡೇನೆ ಅಮ್ಮು, ಕೇಳಿಸ್ಕೊಂಡೆ ನೋಡು ಎಂತೆಂತ ಮಾತಾಡ್ತಾವ್ರೆ ಇಲ್ಲದೆ ಅಂತ. ನಮ್ಗೆ ಆಗ್ದೋರು ಆಗ್ದೋರು ಮುಂಡೇರು. ಆ ನೋಡು, ಇವೆಲ್ಲ ಕೇಳಿಸ್ಕೊಂಡ್ವೆ. ಅವ್ನು ಯಾವ ಜೊತೆ ಮಾತಾಡಕ್ ಹೋಗ್ಬೇಡ ನೀನು. ಒಳ್ಳೆ ಒಂದೇ ಕಾಲೇಜ್ ಒಂದೇ ಕಾಲೇಜ್ ಆಗ್ಲಿ, ಒಂದೇ ಕೆಲ್ಸದವ್ರಾಗ್ಲಿ, ಏನಿದ್ರು ಅವ್ನ್ ಅವ್ನ ಸವಾಸವೇ ಬೇಡ. ಅವನೆಲ್ಲ ಹತ್ತ ಗಡಿಗೆ ಹೋತಿದ್ರೆ ನೀನು ಇತ್ತ ಗಡಿಗೆ ಹೋಗ್ಬೇಕು, ಸರಿನಾ? ಫ್ರೆಂಡು ಬೇಡ, ಗಿಂಡು ಬೇಡ. ಅವ್ನ ಯಾವ ಅವ್ನ ಯಾವ ಸೀಮೆ ಫ್ರೆಂಡು ಅಂತ ಫ್ರೆಂಡ್ ಮಾಡ್ಕತೆ ಇಂಥ ಗಯ್ಯಾಳಿ ಅವರು ಇರ್ಬೇಕಾರೆ ಯಾವ ಫ್ರೆಂಡು ಬೇಡ, ಏನು ಬೇಡ ಮಗ. ನೀನು ಒಳ್ಳೆಯ ನನ್ ಕೆಟ್ಟೋಳು ಅಂತ ಹೇಳ್ತಿಲ್ಲ. ಅದೇ ಯಾವ ಫ್ರೆಂಡ್ಶಿಪ್ಪು ಬೇಡ ಕಣವ. ಆ ನಂಬರು ಗಿಂಬರು ಏನಾರ ಇದ್ದಿದ್ರೆ ಎಲ್ಲವ ಡಿಲೀಟ್ ಮಾಡಿ ಬಿಸಾಕಿ ಸುಮ್ಮನೆ ಬಿಡು, ಸರಿನಾ? ಇಂಥವೆಲ್ಲ ಒತ್ಕೊಂಡು ಯಾಕಿರ್ತೀನಿ ನೀನು ಹೇಳು? ಇಂಥವೆಲ್ಲ ಒತ್ಕೊಂಡು ಮಾತಾಡಕ್ ಹೋಗ್ಬಾರ್ದು ಅವ್ರ ಜೊತೆ, ಗೊತ್ತಾಯ್ತಾ?
ಅಷ್ಟೇಯ, ನನ್ನ ಮಗಂಗೇನ ಇನ್ನೊಂದ್ಸರಿ ಫೋನು ಮೆಸೇಜು ಎಲ್ಲ ಮಾಡಿದೆ ಹಳೇದ್ ಯಾಕಡ ನಾನ್ ತಕತೀನಿ ಕೈಗೆ, ನೀನೇನ್ ತಕೊಳ್ಳೋದು?
ಏಯ್, ಯಾರ್ಗೆ ಹೇಳ್ತಾ ಇದ್ಯಾ? ಯಾರನ್ನೇ ಹೇಳ್ತಾ ಇರೋದು ನೀನು? ಯಾರ್ಗೆ ಹೇಳ್ತಾ ಇರೋದು ನೀನು ಅಂತ? ಬಾಯ ಮುಚ್ಕೊಂಡು ಹೋದ್ರೆ ಸರಿ ನಮ್ಮ ಅಂತವಿಂದ. ನಾಯಿಗಳು ಎಲ್ಲಿಂದ ಬರ್ತಿರೋ ನಮ್ಮ ತಲ್ತಿನಕ್ಕೆ? ಆ
ಇವ್ರ ಮಂತ ಬರವಟ ಒಂದ್ ಸೈಟ್ ಮಾಡ್ಕೊಳ್ಳೋಣ ಅಂತ ನೋಡ್ಕೊಳಕ್ ಬಂದಿದೀವಿ. ಓಹೋಹೋಹೋಹೋ. ಏನ್ ಸೀಮೆಗಿಲ್ದ್ರ ಮನೆ ಉಳ್ದು ಮಾವ್ ಹೋಗಮ್ಮ, ನಿಮ್ಮ ಮನೆ ಬಾಕ್ಲಿಗೆ ಯಾರು ಬಂದವಳೆ? ನನ್ ಮಗನ್ ಗನ್ನೆ ಆಗಿರೋದಕ್ಕೆ ನನ್ ಕೇಳಕ್ ಬಂದಿರೋದು. ನಿನ್ ಮಗಳು ನನ್ ಮಗನ್ ತಲೆ ಕೆಡ್ಸಿ ಏನಾರ ಮಾಡಿ ಅವನ ಮೇಕೆ ಊಟ ನೀರು ತಿ- ತಿಂದಂಗೆ ಕುತ್ಕೋತಾನೇನೋ ಅಂತ ನನಗೆ ಚಿಂತೆ ಆಗಿ ನನ್ನ ಮಗನ್ ಮೇಲೆ ಕಾಳಜಿ ಇರೋದಕ್ಕೆ ಬಂದಿದ್ದು ನಿನ್ ಮನೆ ಬಾಕ್ಲಿಗೆ, ನಿನ್ ಧರಿದ್ರ ಮನೆ ಬಾಕ್ಲಿಗೆ. ಇಲ್ಲಾಂದ್ರೆ ನಾನೇ ಕಳಿಕಿವೆ ನಾನೇ ಕಳಿಕಿವೆ ಅಂತ. ಆ, ನಿನ್ ಮೊಮ್ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಿ ನೆಟ್ಟಗೆ ನ್ಯಾಯವಾಗಿ ಮಾಡಿಕೋ. ಹಾ, ಊರ್ ಮೇಕ್ ಬಿಡ್ಬೇಡ.
ಅಯ್ಯೋ, ನನ್ನ ಮೊಮ್ಮಗಳಿಗೆ ಬುದ್ಧಿ ಕಲ್ಸ ನಂಗೆ ಗೊತ್ತದೆ. ನೀನು ಯಾವಳು, ನೀನು ಹೇಳ್ಕೊಡಬೇಕಾಗಿಲ್ಲ. ಮುಚ್ಕೊಂಡು ನಡಿ, ಕಂಡಿದ್ದೀನಿ. ಓಹೋ, ನೀನು ಮದುವೆ ಆಗಿ ಬಂದು ವಸ್ತ್ರಗೆ ನೀನು ಅಂತೋಳು ಅಂತ ನಂಗೆ ಗೊತ್ತಿರ್ಲಿವೆ? ಊರಿಗೆಲ್ಲ ಗೊತ್ತಿತ್ತು ನಿಂಗೆ ಯಾವನ ಬಾಯ್ ಫ್ರೆಂಡ್ ಇದ್ನಂತೆ ಮದುವೆಗೆ ಮುಂಚೆ, ನಮಗೆಲ್ಲ ಗೊತ್ತವೆ ಕಣೆ. ಮುಚ್ಕೊಂಡು ಹೋಗಿ, ಕಂಡಿದ್ದೀನಿ. ನಿನ್ನ ಮಗುಂಗೆ ಒಳ್ಳೆ ಬುದ್ಧಿ ಕಲ್ಸ್ಕೊ ಮೊದ್ಲು. ನನ್ನ ಮಗಳಿಗೆ ಮೊಮ್ಮಗಳಿಗೆ ಹೇಳಕ್ ಬಂದಿ ಆಮೇಲೆ ನನ್ನ ಮಕ್ಳ ಬಗ್ಗೆ ನನ್ನ ಮೊಮ್ಮಗಳ ಬಗ್ಗೆ ಮಾತಾಡಕ್ ಬರ್ತಾಳೆ. ಹಾಳಾದೊಡ್ಡ ಬೇವರ್ಸಿ ಮುಂಡೆ, ಹೋಗೆ.
ಏಯ್, ಏನ್ ಮಾತಾಡ್ತಾ ನೀನು? ಏನೋ ಬೊಗಳ್ತಾ ಇದ್ದೆ ನೀನು? ನನ್ಗೆ ಯಾವ ಬಾಯ್ ಫ್ರೆಂಡ್ ಇದ್ದ? ಸೊ ಬಾಯ್ ಬನಂಗ್ ಮಾತಾಡಿದ್ರೆ ಸರಿಯಾಗಿ ಮರ್ಯಾದೆ ಇಳಿಸ್ಬಿಡ್ತೀನಿ. ಓಹೋ, ಏನ್ ಅನ್ಕೊಂಡಿದ್ದಮ್ಮ ನೀನು? ಏನ್ ಅನ್ಕೊಂಡಿದ್ಯ ನನ್ನ? ನನ್ ಇಲ್ಲದೆ ಮಾತಾಡಿರ ಅಷ್ಟೇ ನೋಡಿಗೆ. ಅಮ್ಮ ಕಂಡಿದ್ಲು ನನ್ಗೆ ಬಾಯ್ ಫ್ರೆಂಡ್ ಇರೋದ. ಹಾ.
ಹೋಗೆ, ಊರೆಲ್ಲ ಕಂಡದೆ. ನೀನು ನಿನ್ನ ಯೋಗ್ಯತೆ ಏನು ಅಂತ. ಸುಮ್ಮನೆ ಬಂದಳಿ ಮಾತಾಡಕ್ಕೆ, ಸೀಮೆಗಿಲ್ದರ ಮಗುನ ಎತ್ತಿದ್ದೀನಿ ಅಂತ. ಬರೀ ಸುಂದ್ರಂಗ ಅವನು. ಅವನ ಅವನ ಹಲ್ಲುಬ್ಬನೇ ನಾ ನನ್ನ ಮೊಮ್ಮಗಳು ಓಡೋಗಿದೆ. ಕ ಲವ್ ಮಾಡಕ್ ಬರ್ತಾಳೆ, ಪ್ರೀತಿ ಮಾಡಕ್ ಬರ್ತಾಳೆ. ಸೀಮೆಗಿನ ಊರಾಗಿನ ಯಾವ ಗಂಡು ಸಿಗಕ್ಕಿಲ್ಲ ಅಂತ. ಹೋಗು ಹೋಗು, ಬಾಯಿ ಮುಚ್ಕೊಂಡು ನಿನ್ನ ಮಗುಂಗೆ ಅಲ್ಲಿಗೆ ಕ್ಲಿಪ್ ಹಾಕ್ಸೋ ಹೋಗು ಮೊದ್ಲು. ಯಾವ್ದನ ಹೆಣ್ಣು ಯಾವಾಗನ ಸಿಗ್ತವೆ ಹೆಣ್ಣು. ನನ್ನ ಮೊಮ್ಮಗ್ಳು ಯಾಕೆ ಬರ್ತಾಳೆ ನಿನ್ನ ನಿನ್ನ ಮನೆ ಸೊಸೆ ಆಗಕ್ಕೆ?
ಬೇಡ ಬೇಡ, ನೀನ್ ಮಿತ್ ಮೀರ್ ಮಾತಾಡ್ತಾ ಇದ್ದೆ ನೋಡು. ನನ್ನ ಮೊಮ್ಮಗಂಗೆ ಎಂತ ಸುಂದ್ರಿ ತಗೊಂಬಂದ್ ಮದುವೆ ಮಾಡ್ತೀನಿ ಅಂತ ನೋಡ್ತಾ ಇರು. ಆ, ನಿನ್ ಮಗಳು ಯಾವ ಕಾಲ್ ಧೂಳಿಗ್ ಸಮ ಮಾಡ್ತೀನಿ ನೋಡ್ತಾ ಇರು. ನಿನ್ ಮೊಮ್ಮಗಳು ನನ್ ಮಗನ್ ಫೋನಿಗೆ ಒಂದ್ ಮೆಸೇಜ್ ಆಗ್ಲಿ ಕಾ ಫೋನ್ ಆಗ್ಲಿ ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ನಾನು, ಅಷ್ಟೇ ಮಾಡೋದಿನ. ರಾಧಾ, ಬಾ ನೀನು, ಬಾ ಹೋಗೋಣ. ಯಾಕೋ ಜಾಸ್ತಿ ಆಯ್ತು, ಬಾ ಬಾ. ಒಂದಲ್ಲ ಒಂದ್ಸ ಗೊತ್ತಾಗ್ತದಲ್ಲ, ಆವಾಗ ಆವಾಗ ಸರಿಯಾಗಿ ಮರ್ಯಾದೆ ಮಾಡೋಣ ಎಲ್ಲಾರ್ಗೂ. ಬಾ ನೀನು. ಯಾಕಂಟಿ ನೋಡಂಟಿ ಹೆಂಗ್ ಮಾತಾಡ್ತವ್ರೆ ಅಂತ. ಇವ್ರಿಗೆ ಎಷ್ಟಂತ ದುರಂಕಾರ, ಇವ್ರಿಗೆ ಎಷ್ಟ್ ದುರಂಕಾರ. ಏನು ಅವ್ನ್ ಯಾರೋ ಒಬ್ಬ ರಾಹುಲ ಯಾವನೋ ಇದ್ನಲ್ಲ, ಅವನೇನಾರ ಈ ಮನೆ ಕಟ್ಕೊಡ್ಲಿಲ್ಲ ಅಂದಿದ್ರೆ ಗುಡಿಸ್ಲು ಮನೆಗೆ ಬಿದ್ದಿರವು. ಇಂಥವಕ್ಕೆ ಎಷ್ಟು ದುರಂಕಾರ ಬಂದದೆ ನೋಡಿ ಆಂಟಿ. ಹಂಗೆಯ ಹೆಂಗ್ ಮಾತಾಡ್ತವ್ರೆ ನೋಡಿ. ನನ್ ಮಗ ನನ್ ಮಗ ಅಲ್ಲುಬ್ಬ ಅಂತೆ. ಇಂತಿಂತ ಮಾತೆಲ್ಲ ಕೇಳಿಸ್ಕೊಂಡು ಹೆಂಗಂಟಿ ಹೆಂಗಂಟಿ ನನ್ ನೆಮ್ಮದಿಯಾಗಿರೋದು? ಇವ್ರಿಗೆ ಏನಂಟಿ ಇವ್ರಿಗೆ ಬಂದಿರೋದು ಹೊತ್ತು ಹಿಂಗ್ ಜೀವ ತಿಂತಾರೆ ನಮ್ದ. ನಾನೇನ್ ಸುಮ್ ಸುಮ್ನೆ ಬಂದ್ ಕೇಳಕ್ ಬಂದ? ಇರೋ ವಿಷಯ ತಾನೇ ಕೇಳಕ್ ಬಂದಿದ್ದು. ಸರಿ ಆಯ್ತು, ಬಾ ನೀನ್ ಹೇಳ್ತೀನಿ, ಬಾ ನೀನು. ಬಿಡಂಟಿ ನೀನು, ಇವ್ರಿಗೆ ಮಾಡ್ತೀನಿ ಸರಿಯಾಗಿ ಮರ್ಯಾದಿನ. ನನಗೆ ಬಾಯ್ ಫ್ರೆಂಡ್ ಇದ್ನಂತೆ. ಏನ್ ಇವ್ರು ನೋಡಕ್ ಬಂದಿದ್ರೆ? ಇವ್ರು ನೋಡಕ್ ಬಂದಿದ್ರೆ, ಇವ್ರು ಬಿಡ್ಸಕ್ ಬಂದಿದ್ರೆ ಬಾಯ್ ಫ್ರೆಂಡ್ನ? ಇಂತಿಂತ ಮಾತಾಡ್ತಾರಲ್ಲಂಟಿ, ಇವ್ರಿಗೆ ನಾಚಿಕೆ ಆಗಲ್ವೇನಂತೆ ಇವ್ರಿಗೆ?
ಅಯ್ಯೋ, ಇರತ್ಕೆ ಹೇಳಿದ್ದು ಹೋಗು, ನಾನೇನು ಸುಳ್ಳು ಸುಳ್ಳು ಹೇಳಿಲ್ಲ. ನೀನು ಬಂದು ನನ್ನ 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 ಮೊಮ್ಮಗಳ ಮೇಲೆ ಇಲ್ಲುದೇ ಹೇಳಿವೆ. ನಾನು ನೀನು ಇಲ್ಲುದೇ ಹೇಳ್ಬೋದು, ನಾನು ಇರೋದೇ ಹೇಳಕ್ಕಾಗಲ್ವೇ? ಹೋಗ್ನೇ, ಅವಳು ಯಾವಳು ತೀಕ ಮುಚ್ಕೊಂಡು.
ಆಂಟಿ, ಇವತ್ತು ಬುಡಂಟಿ, ಅವಳು ಕತ್ ಕತ್ರಿಸ್ತೀನಿ ಬಿಡು ಇವತ್ತು. ಹೆಂಗ್ ಮಾತಾಡ್ತಾಳ ನೋಡಂಟಿ, ಹೆಂಗ್ ಮಾತಾಡ್ತಾಳ ನೋಡು. ವಯಸ್ಸು ವಯಸ್ಸಿಗೆ ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ಹಿಂಗೆ ಆಗೋದು.
ಉಂಡು ಮನಿಕ ನೋಡಿ, ಉಂಡು ಮನಿಕ ನೋಡಿ, ಕೊತ್ ಕತ್ತರಿಸ್ತಾಳಂತೆ ಕೊತ್ತೆ. ನಾನೇ ತಿರ್ಚ್ಕೊಳ್ಸ್ಬಿಡ್ತೀನಿ ಕೊತ್ತೆ, ಕತ್ತರ್ಸಕ್ಕೆಲ್ಲ ಹೋಗಲ್ಲ, ಕೈಯಲ್ಲೇ ತಿರ್ಚ್ಬಿಡ್ತೀನಿ. ಇನ್ನೊಂದ್ಕಿತಾನೆ ಏನು ನಮ್ಮ ಅಮ್ಮ ಅಮ್ಮಂಗ್ಳು ಸುದ್ದಿಗೆ ನಮ್ಮ ಮನೆ ಸುದ್ದಿಗೆ ಬಂದ್ರೆ, ಹಾ ಬೀದಾಗಿರೋರಿಗೆಲ್ಲ ಬರ್ತಾರೆ ನಮ್ಮ ಮನೆ ಸುದ್ದಿಗೆ. ಮುಚ್ಕೊಂಡವ್ರದ್ದು ಎಷ್ಟೈತೋ ಅಷ್ಟು ನೋಡ್ಕೊಳಕಿಲ್ಲ.
ನಡಿ ರಾಧ, ನೀನ್ ಸುಮ್ನ ನಡಿ, ಸುಮ್ನ ನೀನು ಬಾ ಬಾ ಹೇಳ್ತೀನಿ ನೀನು ಸುಮ್ಮ.
ಒಪ್ಪರ್ ಮುಂಡೆ ಹೆಂಗ್ ಮಾತಾಡ್ತಾಳೆ ನೋಡು, ಹೆಂಗ್ ಮಾತಾಡ್ತಾಳೆ. ಏನ್ ನಿಂತ್ಕೊಂಡು ಒಂದ್ ನಿಮಿಷ ಮಾತಾಡಿದ ಮಟ್ಟಿಗೆ ಇಲ್ಲದೇ ಹೇಳಕ್ ಬರ್ತಾರೆ ಹಂಗೆ ಇಲ್ಲದೇ ಜನ. ಏ ಅಮ್ಮು, ಕೇಳಿಸ್ಕೊಂಡೆ ಕೇಳಿಸ್ಕೊಂಡೆ ನಿನ್ನಿಂದ ಎಷ್ಟೆಲ್ಲ ಜಗಳ ಆಯ್ತು ಅಂತ ನೋಡು. ಇನ್ ಮ್ಯಾಲ ಅವ್ನು ಯಾವನ ಅವ್ನ ನಂಬರ್ ಪಿಂಗಿಂಬರ್ ಮಾಡಿಕೊಂಡಿದ್ದೆ ಹೆಂಗೆ? ಅವನವೇನ ಮಾಡಿಕೊಂಡಿದ್ರೆ ಎಲ್ಲ ಡಿಲೀಟ್ ಮಾಡಿ ಬಿಸಾಕಿ. ಒಂದೇ ಕಾಲೇಜ್ ಆದ್ರಾಯ್ತು, ಇನ್ನೊಂದೇನಾಯ್ತು. ಅವ್ನ ಮಕ ನೀನ್ ನೋಡ್ಬೇಡ, ನಿನ್ ಮಕ ಅವ್ನು ನೋಡೋದ್ ಬೇಡ, ಸರಿನಾ? ನೀನೇನೋ ಒಳ್ಳೆಯ ಜನ ನೋಡಿ ಹೆಂಗಾಡ್ತಾರೆ ಅಂತ ಹಿಂಗೆ ಇಂಥವೆಲ್ಲ ಮಾತು ಕೇಳಿಸ್ಕೊಂಡ್ರೆ ನಮ್ಮ ಮಾನ ಮರ್ಯಾದೆ ಓದ್ತೊಕೊಂಡವೆ. ನಿನ್ ಕೈ ಮುಗಿತೀನಿ, ಅವ್ನ ನಂಬರು ಪಂಬರು ಏನೇ ಇದ್ರು ಎಲ್ಲ ಡಿಲೀಟ್ ಮಾಡ್ಕೊಂಡು ಅವನ ಜೊತೆ ಮಾತಾಡಕ್ಕೆ ಹೋಗ್ಬೇಡ, ಸರಿನಾ?
ಸರಿ ಅಜ್ಜಿ, ಆಯ್ತು.
ಮಾತಾಡಿದ ತಕ್ಷಣಕ್ಕೆ ಏನೋ ಪ್ರಪಂಚನೇ ತಲೆ ಮೇಲೆ ಬಿದ್ದೋಯ್ತು ನಂಗೆ ಹಾಡ್ತಾರೆ ಬೇವರ್ಸಿ ಮುಂಡೇರು. ಹ್ಮ್ ಸೀಮೆಗಿಂದ್ರ ಮಗುನೆತ್ತೋಳ್ ನೋಡು, ಬಂದೋಡ್ರ ವಟ ಕೇಳೋಕೆ ಅನ್ಯಾಯ ಆಗೋಯ್ತಂತೆ ಅನ್ಯಾಯ. ಹ್ಮ್.
ಅಯ್ಯಯ್ಯೋ, ಏನ್ ಈ ತರ ಎಲ್ಲ ಆಗೋಯ್ತು? ಹ್ಮ್, ನಂಗಂತೂ ತುಂಬಾ ಅಳು ಬರ್ತಿದೆ. ದಣಿ ಇನ್ಮೇಲೆ ನಾನು ಮಾತಾಡ್ಸಕ್ಕಾಗಲ್ವಾ? ಅವನಿಗೆ ಫೋನು ಮಾಡೋಕ್ಕಾಗಲ್ಲ. ಏನ್ ಈ ತರ ಮಾಡ್ಬಿಟ್ರಲ್ಲ ಚಂದ್ರಮಂಟಿ? ನಂಗಂತೂ ತುಂಬಾ ಅಳು ಬರ್ತಿದೆ. ಯಾಕೆಲ್ಲರೂ ಹಿಂಗೆಲ್ಲ ಮಾಡ್ತವ್ರೆ? ನಾವೇನ್ ತಪ್ಪು ಮಾಡಿದೀವಿ? ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.